Jai Bharat, Vande Mataram. Russia ಹಾಗೂ ಯುಕ್ರೇನ್ಗಳ ನಡುವೆ ಯುದ್ಧ ನಡೆಯುತ್ತಾ ಇದೆ. ಅದು ಇನ್ನೂ ಕೂಡ ಮುಗಿದಿಲ್ಲ. ಮೂರು ವರ್ಷಗಳ ಹಿಂದೆ ಶುರುವಾದ ಈ ಯುದ್ಧ ನಿಲ್ಲುವ ಲಕ್ಷಣ ಕಾಣುತ್ತಿಲ್ಲ. ರಷ್ಯಾ ಯುಕ್ರೇನ್ ಮೇಲೆ ಎಷ್ಟೇ ಭೀಕರ ದಾಳಿ ನಡೆಸಿದ್ರೂ ಯುಕ್ರೇನ್ ಕೂಡ ತಿರುಗೇಟು ನೀಡುತ್ತಾ ಬಂದಿದೆ. ಯುಕ್ರೇನ್ ರಷ್ಯಾಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ರಷ್ಯಾದ ಮುಖ್ಯ ಮುಖ್ಯ ಅಧಿಕಾರಿಗಳನ್ನೇ ಸಾಯಿಸ್ತಾ ಬಂದಿದ್ದಾರೆ. ಒಂದು ಎರಡು ದಿನಗಳ ಹಿಂದೆ ಯುಕ್ರೇನ್ ರಷ್ಯಾದ ಮಿಸೈಲ್ ವಿನ್ಯಾಸಗಾರ ಮಿಖೈಲ್ನನ್ನು ಸಾಯಿಸಿದ್ರು. ಇದರ ಬಗ್ಗೆ ವಿಡಿಯೋ ಕೂಡ ಮಾಡಿದ್ದೆ. ಆದರೆ ಈಗ ರಷ್ಯಾದ ಪರಮಾಣು ರಕ್ಷಣಾ ಪಡೆ ಮುಖ್ಯಸ್ಥನನ್ನೇ ಸಾಯಿಸಿದ್ದಾರೆ. ಇವರ ಹೆಸರೇ ಜನರಲ್ ಇಗೋರ್ ಕಿರಿಲೋವ್. ಅವರು ಹೇಗೆ ಹತ್ಯೆ ಮಾಡಿದ್ದಾರೆಂದರೆ, ಈ ಸ್ಕೂಟರ್ನಲ್ಲಿ ಸ್ಫೋಟಕಗಳನ್ನು ಇಟ್ಟಿದ್ರು. ಇವರ ಮನೆ ಹತ್ತಿರ, ಅಂದರೆ ಫ್ಲ್ಯಾಟ್ನ ಹತ್ತಿರ ಈ ಸ್ಕೂಟರನ್ನು ಇಟ್ಟು ಬ್ಲಾಸ್ಟ್ ಮಾಡಿದ್ದಾರೆ. ಈ ಸ್ಫೋಟಗೊಂಡ ರಭಸಕ್ಕೆ ಈ ಜನರಲ್ ಇಗೋರ್ ಕಿರಿಲೋವ್ ಇವರ ಜೀವ ಹೋಗಿದೆ. ಈ ಎರಡು ದಿನದ ಅಂತರದಲ್ಲಿ ರಷ್ಯಾದ ಇಬ್ಬರು ಪ್ರಮುಖ ವ್ಯಕ್ತಿಗಳನ್ನು ಕಳೆದುಕೊಂಡಿದೆ. ಯುಕ್ರೇನ್ ಈಗಾಗಲೇ ಆಲ್ರೆಡಿ ಡಿಸೈಡ್ ಮಾಡಿದಾಗೆ ಇದೆ. ಅಂದರೆ ಅವರ ಟಾರ್ಗೆಟ್ ಇರುವುದು ರಷ್ಯಾದ ಜನರಲ್ಲ. ಅವರ ಉದ್ದೇಶದ ಅವರ ಉದ್ದೇಶ ರಷ್ಯಾದ ಮೇಲೆ ದಾಳಿ ಮಾಡುವುದಲ್ಲ, ಬದಲಾಗಿ ರಷ್ಯಾದಲ್ಲಿರುವ ಉನ್ನತ ಅಧಿಕಾರಿಗಳನ್ನು ಸಾಯಿಸುವುದು. ಇದಕ್ಕೆ ಪೂರಕ ಎಂಬಂತೆ ಇಬ್ಬರ ಜೀವ ಕಳೆದು ಹೋಗಿದೆ. ಇನ್ನು ಅವರ ಟಾರ್ಗೆಟ್ ಲಿಸ್ಟ್ನಲ್ಲಿ ಯಾರ್ಯಾರು ಇದ್ದಾರೆ ಅಂತ ಗೊತ್ತಿಲ್ಲ. ಈ ಕೆಲವೊಂದು ಮಾಧ್ಯಮದಲ್ಲಿ ಏನು ವರದಿ ಬರ್ತಾ ಇದೆ ಅಂದರೆ, ಈ ಹತ್ಯೆಯನ್ನು ಯುಕ್ರೇನ್ನ ಪಡೆಗಳು ಮಾಡಿದ್ದಾರೆ ಅಂತ. ಇದನ್ನೆಲ್ಲ ಗಮನಿಸುವಾಗ ಒಂದು ಅಂಶ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅದೇನೆಂದರೆ, ಯುಕ್ರೇನ್ನ ಗುಪ್ತಚರ ಅಧಿಕಾರಿಗಳು ರಷ್ಯಾದಲ್ಲಿ ತುಂಬ ಸಕ್ರಿಯವಾಗಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಗಳ ಚಲನವಲನಗಳನ್ನು ಗಮನಿಸುತ್ತಿದ್ದಾರೆ. ಈ ಘಟನೆಯಿಂದಾಗಿ ಪುತಿನ್ ಕೂಡ ಒಂದು ಗಳಿಗೆ ಬೆಚ್ಚಿ ಬೀಳಿದ್ದು ಖಚಿತ. ಯಾಕೆಂದರೆ ಯುಕ್ರೇನ್ನವರು ಪುತಿನ್ನನ್ನು ನಂಬರ್ ಒನ್ ದುಶ್ಮನಿ ಅಂತ ಕನ್ಸಿಡರ್ ಮಾಡಿದ್ದಾರೆ. ಈ ಘಟನೆಯಿಂದಾಗಿ ಅವರು ತನ್ನ ಸೆಕ್ಯೂರಿಟಿಯನ್ನು ಇನ್ನಷ್ಟು ಹೆಚ್ಚಿಸಿದ್ದಾರೆ. ಈ ಘಟನೆಯಿಂದಾಗಿ ಪುತಿನ್ ಯುಕ್ರೇನ್ ಮೇಲೆ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರಂತ ಗೊತ್ತಿಲ್ಲ. ಅವರು ದಾಳಿಯನ್ನು ಇನ್ನಷ್ಟು ತೀವ್ರಗೊಳಿಸಬಹುದು. ಈ ಯುದ್ಧದಲ್ಲಿ ಯುಕ್ರೇನ್ಗೆ ಯುರೋಪಿಯನ್ ರಾಷ್ಟ್ರಗಳು ಹಾಗೂ ಅಮೆರಿಕ ಸಾಥ್ ನೀಡಿದರೆ, ರಷ್ಯಾ ಇಲ್ಲಿ ಏಕಾಂಗಿಯಾಗಿ ಹೋರಾಟ ನಡೆಸುತ್ತಿದೆ. ಈ ಮೂರು ದಿನದ ಅಂತರದಲ್ಲಿ ಇಬ್ಬರನ್ನು ಹತ್ಯೆ ಮಾಡಿ ರಷ್ಯಾ ಅಧ್ಯಕ್ಷರಿಗೆ ಒಂದು ಸ್ಟ್ರಾಂಗ್ ಮೆಸೇಜನ್ನು ಯುಕ್ರೇನ್ ಕಳಿಸಿದೆ.